ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಹೇಳ್ತಾ let's begin the video. So ಇವತ್ತಿನ ಸ್ಪೆಷಲ್ ವಿಡಿಯೋ ನಮ್ಮ Mister Perfect Bollywood star Aamir Khan ಅವ್ರ ಬಗ್ಗೆ ಅಂತ ಹೇಳ್ಬೋದು. ಸೊ ನಿನ್ನೆ ಅಷ್ಟೇ ನಾನು sitharezameenpar ಅನ್ನೋ ಮೂವಿ ನೋಡಿದೆ. ಅವ್ರ ಲೇಟೆಸ್ಟ್ ಮೂವಿ ಹಿಂದಿಯಲ್ಲಿದೆ. ಸೊ ಹಿಂದಿ, ತೆಲುಗು, ತಮಿಳಲ್ಲಿದೆ ಮೇ ಬಿ. ಹಿಂದಿಯಲ್ಲಿ ನಾನು ನೋಡಿದೆ. ಆ್ಯಕ್ಚುಲಿ ನನಗೆ ನೋಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ನೋಡಿ ಬಂದಮೇಲೆ ನಿಜವಾಗ್ಲೂ ನಾನೊಂದು ಹಿಂದಿ ಮೂವಿಯ ಬಗ್ಗೆ ಒಂದು ರಿವ್ಯೂ ಮಾಡ್ತೇನೆ ಅಂತ ಅಂದ್ಕೊಂಡೂ ಇರಲಿಲ್ಲ. ಸೊ ಅಷ್ಟು ಚೆನ್ನಾಗಿದೆ. ಅಂದರೆ ಆ ಸ್ಪೆಷಲಿ ಕಿಡ್ಸ್ ಮಕ್ಕಳನ್ನು ಇಟ್ಕೊಂಡು, ಅಂದರೆ ಬುದ್ಧಿಮಾಂದ್ಯತೆ ಇದ್ದಂಥ ಮಕ್ಕಳನ್ನು ಇಟ್ಕೊಂಡು ಇಷ್ಟೊಂದು ಚೆನ್ನಾಗಿ ಮೂವಿ ಮಾಡಿದ್ದಾರೆ ಅಂದರೆ ಅವರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು. ಯಾಕಂದರೆ ಈ ಮೂವಿ ಆ್ಯಕ್ಚುಲಿ ಒರಿಜಿನಲ್ ಆಗಿರೋದು ರಿಮೇಕ್. ಆ ರಿಮೇಕ್ ಮೂವಿಯನ್ನು ಇಟ್ಕೊಂಡು ಮೂವಿ ರಿಲೀಸ್ ಟೈಮಲ್ಲಿ ತುಂಬ ಒಂದು ವಿರೋಧ ಇತ್ತು. ಬಯೋಕಟ್ ಅಮೀರ್ ಖಾನ್ ಬಯೋಕಟ್ sitharezameenpar ಅಂತ ಹೇಳಿಬಿಟ್ಟು ತುಂಬ ಇತ್ತು. ಸೊ ಫಸ್ಟ್ ಡೇ ಕಲೆಕ್ಷನ್ ನೋಡಿದಾಗಲೂ ಕೂಡ ಮೇ ಬಿ ಎಲ್ಲೋ ಒಂದು ಕಡೆ ಫ್ಲಾಪ್ ಆಯಿತು ಅಂತ ಅಂದ್ಕೊಂಡಿರೋ ಮೂವಿ ಏನೋ ದಿಢೀರ್ ಜಾದು ಅಂದಂಗೆ ಒಂದು 60-70 ಕೋಟಿ ಗಳಿಸ್ತು ಇದು ಮೂವಿ. ಸೊ ನಾನು ನಿಜವಾಗ್ಲೂ ಏನೋ ಒಂದು ಅರ್ಧ ಮನಸ್ಸಲ್ಲಿ ಹೋದೆ ಮೂವಿ ನೋಡೋಕ್ಕೆ. ನಿಜ ಹೇಳ್ತಾನೆ ರೀ, ಈ ಮೂವಿ ಅಮೀರ್ ಖಾನ್ ಅನ್ನೋ ಒಬ್ಬ ಸ್ಟಾರ್ದು ಅಲ್ವೇ ಅಲ್ಲ ಅನ್ನೋ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿ ಆ ಮೂವಿ ಮಕ್ಕಳು ಮಾಡಿದ್ದಾರೆ. ನಿಜವಾಗ್ಲೂ ಒಂದು ಎಲ್ಲೋ ಒಂದು ಕಡೆ ಆ ಮಕ್ಕಳ ಮಧ್ಯೆ ಅಮೀರ್ ಖಾನ್ ಅವರು ಕಳೆದೋಗ್ತಾರೆ. ಅಂದರೆ ಅವರ ಒಂದು ಸ್ಟಾರ್ಗಿರಿ ಕಳೆದೋಗುತ್ತೆ ಅಷ್ಟು ಚೆನ್ನಾಗಿ. ಅಂದರೆ ನಿಜವಾಗ್ಲೂ ನಾನು ಒಂದು ಈ ಅಮೀರ್ ಖಾನ್ ಅವರಿಗೆ ಅಪ್ರಿಷಿಯೇಟ್ ಮಾಡಬೇಕು ಅಂದರೆ ಅಷ್ಟೊಂದು ದೊಡ್ಡ ಸ್ಟಾರ್ ಅಂತಲೇ ಹೇಳ್ಬೋದು. ಇಂತಹ ಒಂದು ಮಕ್ಕಳ ಜೊತೆ ಒಂದು ಆ್ಯಕ್ಟ್ ಮಾಡೋಕ್ಕಂತೂ ಪೇಷನ್ಸ್ ಬೇಕು. ಅಷ್ಟೇ ಪೇಷನ್ಸ್ ಜೊತೆ ಅಷ್ಟೇ ಒಂದು ಕ್ಲೆವರ್ ಒಂದು ಮೂವಿಯನ್ನು ಅಷ್ಟು ಚೆನ್ನಾಗಿ ಒಂದು ಮೂವಿ ಮಾಡಿದ್ದಾರೆ. ಸೊ ಫೈಟು, ಆ್ಯಕ್ಷನ್ನು ಅಂತ ಹೇಳಿ ಹೋದವರಿಗೆ ಈ ಮೂವಿ ತುಂಬ ಬೋರ್ ಆಗುತ್ತೆ. ಬಟ್ ನಿಜವಾಗ್ಲೂ ಒಂದು ಎಂಟರ್ಟೈನ್ಮೆಂಟ್ ಒಂದು ಫ್ಯಾಕ್ಟನ್ನು ಇಟ್ಕೊಂಡು ಯಾರ್ಯಾರು ಈ ಮೂವಿಗೆ ಹೋಗ್ತಿರೋ ಬೋರ್ ಅಂತೂ 100% ಆಗಲ್ಲ. ಯಾಕಂದರೆ ಎಷ್ಟೋ ಜನರು ಆ್ಯಕ್ಟ್ ಮಾಡೋಕ್ಕೆ ಪರದಾಡ್ತಾ ಇದ್ದಾರೆ. ಈ ಒಂದು ಸಿಚುವೇಷನಲ್ಲಿ ಸೂಪರ್ಬಾಗಿ ಆ್ಯಕ್ಟ್ ಮಾಡಿದ್ದಾರೆ ರೀ ನಿಜವಾಗ್ಲೂ. ಫಸ್ಟ್ ಹಾಫಲ್ಲಿ ಎಲ್ಲೋ ಅಮೀರ್ ಖಾನ್ ಅವರು ಮಕ್ಕಳಿಗೆ ಟೀಚ್ ಮಾಡ್ತಾ ಇದ್ದಾರೆ, ಸೆಕೆಂಡ್ ಹಾಫಲ್ಲಿ ಆ ಮಕ್ಕಳು ಅಮೀರ್ ಖಾನ್ ಅವ್ರಿಗೆ ಟೀಚ್ ಮಾಡ್ತಾರೆ. ಅಂತಹ ಒಂದು ಮೂವಿ ಇದೆ. ದಯವಿಟ್ಟು ನೀವು ನಿಮಗೆ ಟೈಮ್ ಆದರೆ ಈ ಮೂವಿ ನೋಡಿ. ನನ್ನ ಪ್ರಕಾರ ಔಟ್ ಆಫ್ 5 ನಾನು 4.5 ಕೊಡ್ತೇನೆ. ಸೊ ಅರ್ಧ ಯಾಕೆ ಕಟ್ ಮಾಡ್ತೇನೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಅಲ್ಪ ಸ್ವಲ್ಪ ಸ್ವಲ್ಪ ಲ್ಯಾಗ್ ರೀತಿ ಕಾಣುತ್ತೆ. ಉಳಿದಂತಹ ಒಂದು ಚೆನ್ನಾಗಿರೋ ಮೂವಿ, ಚೆನ್ನಾಗಿರೋ ಸ್ಟೋರಿ, ಚೆನ್ನಾಗಿರೋ ಕತೆ, ಡೈರೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಸೊ ನಿಮಗೆ ಟೈಮ್ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಈ ಮೂವಿಯನ್ನು ನೋಡಿ. ಸೊ ಎಲ್ಲೋ ಕಳೆದೋಗ್ತೀರಾ ಅನ್ನೋ ಫೀಲ್ ಇದೆ. ಸೊ ಕೆಲವರಂತೂ OTTಗೆ ಬಂದ ಮೇಲೇ ನೋಡ್ತಾರೆ, ನನಗೆ 100% ಗೊತ್ತಿದೆ. OTTಯಲ್ಲೂ ಬಂದರು ಅಂತೂ ನೀವು ಈ ಮೂವಿಯನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ, so take care, bye bye.